ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchi mandakki ನೋಡ್ರಿ. ನೋಡಿ ಸುಮ್ ಕುಂದ್ರ ಬೇಡ್ರಾ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡಪ್ಪ. ಅಬ್ಬಾ, ಅಭಿಮಾನಿಗಳೇ ನಮ್ಮನೆ ದೇವ್ರು. ಖರೆ ಹೇಳ್ತೀನಿ, ನಿನ್ನೆ ರಾತ್ರಿ ಇಡೀ ನನಗೆ ನಿದ್ದಿನೇ ಬರಲಿಲ್ಲ ನೋಡ್ರಿ. siddaramaiah ನವ್ರ ಮ್ಯಾಲ ಹಾಡಿದ ಒಂದು ಹಾಡಿಗೆ ಬಂದ ಕಮೆಂಟ್ಸ್ ನೋಡಿ ಮನಸ್ಸಿಗೆ ಭಾಳ ಹಿಗ್ಗಾಯ್ತು. ಒಂದೇ ಸಾಲ್ನಾಗ ಹೇಳಬೇಕು ಅಂದ್ರೆ ಆನಂದ ಪರಮಾನಂದ ಪರಮಾನಂದ. ಆದರೂ ಈ ಕಮೆಂಟ್ಸ್ ಎಲ್ಲ ನೋಡಿದಾಗ ನನ್ನ ಹಾಡು ಅಷ್ಟು ಇಷ್ಟ ಆಯಿತೋ ಅಥವಾ siddaramaiah ನವ್ರಿಗೆ ಡೆಡಿಕೇಟ್ ಮಾಡಿದ್ದಕ್ಕೆ ಈ ಹಾಡು ಅಷ್ಟು ಇಷ್ಟ ಆಯಿತೋ ಅಂತ ಅನ್ಸ್ಬಿಡ್ತು. ಈಗ ಇವತ್ತಿನ ಸುದ್ದಿಗೆ ಬರೋಣ. ಈ ಹಾಡಿನ್ಯಾಗೆ ಒಂದು ಲೈನ್ ಇತ್ತು, ನಿಮಗೆ ನೆನಪದನ? 10 ಕೆಜಿ ಅಕ್ಕಿ ಇಲ್ಲ, ಬದಲಿಗೆ ರೊಕ್ಕ ಬರುತ್ತಿಲ್ಲ, ಬಸ್ಸಿನ ಒಳಗಡೆ ಗಂಡಸರಿಗೆ ಸೀಟೇ ಇಲ್ಲ. ನೋಡ್ರಿ, ಖರೆ ಹೇಳ್ತೀನಿ, siddaramaiah ನವರು ಭಾಳ ಕೊಚ್ಕೋತಿರ್ತಾರೆ. 10 ಕೆಜಿ ಅಕ್ಕಿ ಕೊಟ್ಟೆ ಕೊಟ್ಟೆ ಅಂಥೇಳಿ ಈ ಸ್ಟೋರಿ ನೋಡ್ಬೇಕು ನೀವು. ನಿಮಗೆ ಇವನು ಶಾಪ್ ಅಂತೂ ತಟ್ಟಲಾರ್ದೆ ಇರೋದಿಲ್ಲ. ಹಾವೇರಿ ಜಿಲ್ಲೆ ಯಲಗಚ್ಚು ಗ್ರಾಮದ ಬಸವರಾಜ ವೆಂಕಟನು ಯುವಕ. ಪಾಪ ಕಷ್ಟಪಟ್ಟು ದುಡಿದು ತಮ್ಮ ತಾಯಿನ ಸಾಕಬೇಕು ಅಂತ ಗೋವಾ ಕರ್ಕೊಂಡು ಹೋಗ್ತಾನೆ. ಆದ್ರೆ ಕೆಲಸನೂ ಸಿಗ್ಲಾರ್ದೆ ರೊಕ್ಕನೂ ಸಾಕಾಗ್ಲಾರ್ದೆ ಹೊಳ್ಳಿ ಬರಬೇಕಾಗ್ತದೆ. ಟಿಕೆಟ್ ಇಲ್ಲಂತ ಹೇಳಿ ಇಬ್ರು ಹತ್ರ ಧಾರವಾಡ ಅಳ್ನೂರು ನಿಲ್ದಾಣದಾಗ ಇಳಿಸಿದ್ರಂತವ್ರಿಗೆ. ಹಸ್ಕೊಂಡಿದ್ದ ಅವ್ವ ಅಲ್ಲೇ ಕೂಸದು ಬಿದ್ದಾರ ಪಾಪ. ಪಾಪ ಕೈಯಾಗ ರೊಕ್ಕ ಇಲ್ಲಾರ್ದೆ ಇದ್ರೂ ಮಗ ಬಸವರಾಜ ಊಟ ತರ್ತೀನಂತ ಹೋದ್ನಂತ. ಆದ್ರೆ ಎಲ್ಲೂ ಸಿಗ್ಲಿಲ್ಲ. ಕಡಿಕ ತಾಯಿಗೆ ಸಾಕ್ಲಿಕ್ಕೆ ಆಗಲಾಗ್ಯದಂತಲ್ಲ ಅಂತ ಹೇಳಿ ಮನ್ಸಿಗೆ ಹಚ್ಕೊಂಡು ಆತ್ಮಹತ್ಯೆನೇ ಮಾಡ್ಕೊಂಡು ಬಿಟ್ಟಾನಂತ ನೋಡ್ರಿ siddaramaiah ನವ್ರ. ಈಗ ಪ್ರಶ್ನೆ ಏನಂದ್ರ, ಎಲ್ಲಿ ಅದಾಳ ನಿಮ್ಮ ಗೃಹಲಕ್ಷ್ಮಿ? ಯಾರಿಗೆ ಸಿಕ್ಕದ ನಿಮ್ಮ ಅನ್ನಭಾಗ್ಯ? ಈ ತಾಯಿಯ ಕುಟುಂಬಕ್ಕೆ ಅನ್ನಭಾಗ್ಯ ಯಾಕೆ ಸಿಕ್ಕಿಲ್ಲ? ಗೃಹಲಕ್ಷ್ಮಿ ಅವ್ರ ಮನೆ ಬಾಗಿಲಿಗೆ ಯಾಕೆ ಹೋಗಿಲ್ಲ? ಈಗ ಇದಕ್ಕೆ ಉತ್ತರ ಕೊಡ್ತೀರಾ ನೀವು? ಬಡವ್ರ ಬಗ್ಗೆ ಭಾಳ ಕನಿಕರ ಇದ್ದಂಗೆ ಮಾತಾಡ್ತೀರಲ್ಲ, ಈಗ ಹೇಳ್ರಪ್ಪ. ನಿಮ್ಮ ಸರ್ಕಾರ ನೋಡಿ ಇನ್ನೊಂದು ಹಾಡು ನೆನಪಾಗ್ಲಿಕ್ಕತ್ತ ನೋಡ್ರಿ. ಯಾರಿಗೆ ಬಂತು, ಎಲ್ಲಿಗೆ ಬಂತು siddaramaiah ನ ಗ್ಯಾರಂಟಿ? ಮಂತ್ರಿಗಳ ಜೇಬಿಗೆ ಬಂತು, ಬಡವರ ನುಂಗುವ ಬಾಯಿಗೆ ಬಂತು, ಧನದಾಹಿಗಳ ಕೋಣೆಗೆ ಬಂತು siddaramaiah ನ ಗ್ಯಾರಂಟಿ ಅನ್ನೋಂಗಾಗ್ಯದ. ಇದು ಖರೆ ನಿಮಗೆ ಸೂಟ್ ಆಗ್ತದೆ ನೋಡ್ರಿ. ಹಸಿವು ಮುಕ್ತ ಕರ್ನಾಟಕ ಮಾಡ್ತೀನಿ ಅಂತ ಹೇಳಿ ಬರೀ ನಿಮ್ಮ ಹೊಟ್ಟೆ ಒಂದೇ ತುಂಬಿಸ್ಕೊಂಡ್ರೆ ಹ್ಯಾಂಗೆ ಹೇಳ್ರಿ? ಯಾರೋ 4 ಮಂದಿಗೆ ಗ್ಯಾರಂಟಿ ಕೊಟ್ಟು ಹಗಲ ದರಡೆ ಚಾಲು ಮಾಡ್ಕೊಂಡಿರಲ್ಲ ಅಲ್ರಿ. SSLC ಮಕ್ಕಳ ಪ್ರಶ್ನೆ ಪತ್ರಿಕೆ ತಯಾರು ಮಾಡ್ಲಿಕ್ಕೂ ಸಹಿತ ಮಕ್ಕಳ ಬಲ್ಲಿ ರೊಕ್ಕ ಇಸ್ಕೊಳ್ಳೋಂಗೆ ಹೊಂಟ್ರಂತಲ್ಲ. ತೀರಾ ಅಷ್ಟು ದರಿದ್ರನ ಸರ್ಕಾರಕ್ಕ? ಒಂದು ಕೈಯಾಗ ಕೊಟ್ಟಂಗೆ ಮಾಡೋದು, ಇನ್ನೊಂದು ಕೈಯಾಗ ಕಸ್ಕೊಳ್ಳೋದು ಏನು ಚಂದ ಕಾಣ್ತದ ಹೇಳ್ರಿ?
ಅಲ್ಲಿ ನೋಡಿದ್ರ rahul gandhi ಮೋದಿಜಿ ಜಾತಿ ಕೆದಕ್ಲಿಕತ್ತಾರ. ಈ ಯಪ್ಪಂದ ಲಾಜಿಕ್ಕೇ ಬೇರೆ ನೋಡ್ರಪ್ಪ. ಮೋದಿಜಿ ಹುಟ್ಟಿದ ಮೇಲೆ ಅವರು ಸಮುದಾಯಕ್ಕೆ ಹಿಂದುಳಿದ ವರ್ಗ ಅಂತ ಬಂದಿದ್ದು, ಹಿಂಗಾಗಿ ಅವರು ಹಿಂದುಳಿದವರು ಅಲ್ಲಂತ.
सबसे पहले मैं आपको बताना चाहता हूं, narendra modi ओबीसी पैदा नहीं हुए थे। narendra modi जी ओबीसी नहीं पैदा हुए थे। narendra modi जी तेली कास्ट के गुजरात में व्यक्ति पैदा हुए थे। उनको, उनकी कम्युनिटी को बीजेपी ने 2000 साल 2000 में ओबीसी बनाया।
ಹಂಗ ನೋಡಿದ್ರ ರಾಹುಲ್ಲ ಹುಟ್ಟಿದ್ದ ಮತ್ತು ಆ ರಾಹುಲ್ಲ ಅಲ್ರಿಪ್ಪ, ಈ rahul gandhi ಹುಟ್ಟಿದ್ದು 1970ರಾಗ. ನಿಮ್ಮವ್ಗ ಭಾರತದ ಸಿಟಿಜನ್ಶಿಪ್ ಸಿಕ್ಕಿದ್ದು 1983ರಾಗ. ಈಗ ನೀವು ಹೆಂಗೆ ಭಾರತದ ಪ್ರಜೆ ಆಗ್ತೀರಿ ಹೇಳ್ಬಿಡ್ರಿ, ನಿಮ್ಮದೇ ಲಾಜಿಕ್ ಹೇಳ್ರಲ್ಲ. ಅಯ್ಯ, ಈ ಮನುಷ್ಯನ ಒಂದೊಂದು ಅವಾಂತರ ನೋಡ್ಲಿಕ್ಕೆ ಆಗೋದಿಲ್ಲ ಬಿಡ್ರಪ್ಪ. ನಿನ್ನೆ ಯಾವುದೋ ಮೊಬೈಲ್ನಾಗ ಒಂದು ಫೋಟೋ ನೋಡಿ ಶಾಕ್ ಆಗಿಬಿಟ್ಟೆನ. ವಾ ವಾ ವಾ, ಏನು ಪೋಸ್ರಿ, ಭಾರಿ ಅದ ಬಿಡ್ರಿ. ಹೆಂಗದ ಅಂದ್ರೆ ಸಾಲಬಾಧೆ, ಶತ್ರುಬಾಧೆ, ಸತಿಪತಿ ಕಲಹ ಇನ್ನಿತರೆ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಸಂಪರ್ಕಿಸಿ ಅಂತ ಅಡ್ವರ್ಟೈಸ್ ಕೊಟ್ಟಂಗದ ನೋಡ್ರಿ. ಮತ್ತು ಇವ್ರದ್ದು ನಂಬರ್ ಎಲ್ಲ ನನಗೆ ಕೇಳಕ್ಕೆ ಹೋಗ್ಬೇಡ್ರಿ, ಮತ್ತು ನನ್ನ ಬಲ್ಲಿ ಇಲ್ಲ. ಆದರೂ ಇದು ಎಡಿಟೆಡ್ಡೋ ಅಥವಾ ರಿಯಲ್ ಅಂತ ಡೌಟ್ ಅದ ಬಿಡ್ರಿ. ರಾಹುಲ್ ಅವ್ರದಂತ ಮಾಡ್ಲಿಕ್ಕೆ ಹೋಗಿ ಇನ್ನೇನೋ ಆಗ್ಯದೋ ಏನ. ಈ ಮೊಬೈಲೆಲ್ಲ ಬಂದ ಮ್ಯಾಲೆ ಹಿಂಗೆ ಆಗ್ಯದ ನೋಡ್ರಪ್ಪ. ಸುಳ್ಳು ಯಾವುದೋ ಖರೆ ಯಾವುದೋ ಒಂದೂ ತಿಳಿಯಂಗಿಲ್ಲ, ಹಂಗೆ ಎಡಿಟ್ ಮಾಡಿಬಿಡ್ತಾರೆ. ಹೇ ಅದು ಬಿಡ್ರಿ, ಈ ಡಾಕ್ಟರ್ಸ್ ಜೋಡಿ ನೋಡ್ರಿ, ಚಿತ್ರದುರ್ಗದವ್ರಂತ ಆಪ್ರೇಷನ್ ಥಿಯೇಟರ್ನ್ಯಾಗ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಲಿಕತ್ತಾರ. ಅಲ್ಲ, ಅಲ್ಲಿ ರೋಗಿ ಸಾಯ್ತೀನೋ ಬದುಕ್ತೀನೋ ಅಂತ ನಳ್ಳಾಡ್ಲಿಕತ್ತಿದ್ರ ಅವ್ನ ಹೊಟ್ಟಿ ಕೊಯ್ಕೊಂತ ಇವ್ರದ್ದು ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತ ನೋಡ್ರಿ. ಯಪ್ಪಾ ದೇವ್ರ, ಇನ್ನ ಕಣ್ಣಾಗ ಏನೇನು ನೋಡ್ಬೇಕಾ ಏನ.
ಬೆಳಕಿನ ಕವಿತೆ ಬೆಳಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ ಹೀಗೆ ತಾನೇ ಪ್ರೇಮ ಸೆಳೆಯುವ ಗಳಿಗೆ. ಬೆಳಕಿನ ಕವಿತೆ ಬೆಳಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಹಗಲಿರುಳು ನನ್ನೊಳಗೆ.
ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchi mandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.